ರೀ, ನಾನು ನಿಮ್ಗೆ ಹೇಳಿರೋದು ನೆನಪಿದೆ ತಾನೆ? ಅಜ್ಜಿ ಹುಟ್ಟಹಬ್ಬ ಮುಗ್ದಿ ಅಜ್ಜಿ ಇಲ್ಲಿಂದ ಹೋಗೋವರೆಗೂ ನೀವು ಈ ವಿಷಯದ ಬಗ್ಗೆ ಮಾತಾಡಂಗಿಲ್ಲ.
ನೀನೇನು ಹೇಳ್ಬಿನಾ, ನಿಮಗೆ ಕೋಪ ಕಂಟ್ರೋಲ್ ಮಾಡ್ಕೊಳಕ್ಕಾಗ್ತಲ್ಲ. ಏ, ಇದೆಲ್ಲದಕ್ಕೂ ಮನೋಜನೇ ಕಾರಣ. ಅವನನ್ನ.
ರೀ
ಹಾಂ ಹಾಂ ಬೇಗ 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 ಇನ್ನೊಂದು ಟೆಪ್ ಕೊಟ್ಬಿಡಮ್ಮ.
ರೀ, ಅಲ್ಲಿ ನೋಡಿ
ಹಾಂ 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 ವೆರಿ ಗುಡ್ ವೆರಿ ಗುಡ್.
ನೋಡಿ ಮಾವ ಎಷ್ಟು ಖುಷಿಯಾಗಿದ್ದಾರೆ ಅಂತ. ಅಜ್ಜಿ ಹುಟ್ಟಹಬ್ಬನ ಗ್ರ್ಯಾಂಡಾಗಿ ಮಾಡ್ಬೇಕು ಅಂತ ಅವರೇ ಮಗು ಥರ ಆಗ್ಬಿಟ್ಟಿದ್ದಾರೆ. ಅವ್ರ ಸಂತೋಷನ ನೀವು ಕಿತ್ಕೊಂತೀರಾ?
ಪಾ, ನಾನೇ ಮಾಡ್ತಾ ಇದ್ದೆ, ಇಳಿಯಪ್ಪ.
ಇರ್ಲಿ ಕಣ, ಇರ್ಲಿ ಕಣ, ನನಗೂ ಒಂದು ಸಂತೋಷ ಅಲ್ವೇನೋ.
ದಯವಿಟ್ಟು ನನ್ನ ಮಾತು ಕೇಳ್ರಿ, ಏನು ಮಾತಾಡ್ಬೇಡಿ, ಸುಮ್ಮನೆ ಇದ್ಬಿಡಿ.
ಓ, ಏನಪ್ಪ ಇದು? ಅಪ್ಪ, ನೀನು ಯಾಕಪ್ಪ ಇದನ್ನೆಲ್ಲ ಮಾಡಬೇಕು? ನನಗೆ ಹೇಳಿದ್ರೆ ನಾನು ಮಾಡ್ತಾರಲ್ವಾ? ನೀನು ಇಳಿ, ನೀನು ಇಳಿ ಕೆಳಗೆ, ಅದು ಬಿಡು, ಇಳಿಯಪ್ಪ.
ನಮ್ಮ ತಾಯಿ ಹುಟ್ಟಿದಬ್ಬಕ್ಕೆ ನಾನು ಮಾಡದೆ ಹೋದ್ರೆ ಹೇಗೋ? ಆ, ರವಿ, ಈ ಹ್ಯಾಪಿ ಬರ್ತ್ಡೇ ಅಂತ ಒಂದು ಲೈಟ್ ಬರುತ್ತಲ್ಲ, ಅದನ್ನು ತಂದಿಡ್ಬೇಕು ಕಣ.
ಸರಿಯಪ್ಪ, ತರ್ತೀನಿ.
ಏನೇ ಲೇಡಿ ನಾರ್ದಮ್ಮ, ನೀನು ಬಂದು ಬೇಸಾಕವರೆಗೂ ನಾವೆಲ್ಲ ಕಾಯ್ಕೊಂಡು ಕೂತಿರ್ಬೇಕಾ? ಆ?
ಹೊಟ್ಟೆ ಹಸಿತಿದ್ರೆ ಏನಾದರೂ ಮಾಡ್ಕೊಂಡು ತಿನ್ಬೇಕು ತಾನೆ.
ರೀ, ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ಅತ್ತೆ, ನಾನೀಗ ಬಂದಿದ್ದೀನಲ್ಲ, ಏನ್ ಬೇಕೋ ಅದನ್ನ ಅಡುಗೆ ಮಾಡ್ತೀನತ್ತೆ.
ಅದ್ ಸರಿ, ಮನೆ ಕೆಲ್ಸ ಎಲ್ಲ ಬಿಟ್ಟು ನೀನ್ ಎಲ್ ಸುತ್ತಾಡಕ್ ಹೋಗಿದ್ದೆ?
ಲೇ, ಅಮ್ಮನ ಹುಟ್ಟದಬ್ಬಕ್ಕೆ ಏನಾದ್ರು ಗಿಫ್ಟ್ ಕೊಡೋಣ ಅಂತ ತರೋ ಕೆಲಿಗೆ ಹೋಗಿರ್ಬೇಕು ಅಷ್ಟೇ. ಮೂರೊತ್ತು ಯಾವಾಗಲೂ ಆ ಮಗುನ ಬೈಯೋದೇ ನಿನಗೊಂದು ಕೆಲಸ ಆಗ್ಬಿಟ್ಟಿದೆ. ಹೋಗಿ ಹೋಗಿ ಕೆಲಸ ನೋಡ್ಕೊ ಹೋಗಿ ಏನಾರು.
ಅಪ್ಪ.
ಏನಪ್ಪ?
ಹಾಂ, ಹಾಗೆಲ್ಲ ಏನಿಲ್ಲ, ಸುಮ್ಮನೆ ಹೋಗಿದ್ವಿ ಅಷ್ಟೇ. ಗಿಫ್ಟು ಗಿಫ್ಟ್ ಎಲ್ಲ ಏನಿಲ್ಲ.
ಅಜ್ಜಿ ಹುಟ್ಟದಬ್ಬಕ್ಕೆ ನೀನು ಕೊಡದೆ ಇರ್ತೀಯಾ? ನಿನ್ ಬುದ್ಧಿ ನನಗೆ ಗೊತ್ತಿಲ್ವೇನಲ್ಲೇ, ಏನೋ ತರಕ್ ಹೋಗಿದ್ಯಾ?
ಓ, ಸರ್ಪ್ರೈಸ್ ಗಿಫ್ಟ್ ಮೀನಾ ಅವರೇ, ನೈಸ್ ನೈಸ್ ನೈಸ್. ಹಾಗೆಲ್ಲ ಏನೂ ಇಲ್ಲ ಶ್ರುತಿ.
ಗಂಡ ಹೆಂಡತಿ ಏನ್ ನಾಟಕ ಮಾಡ್ತಿರುವ? ನಾಳೆ ಎಲ್ಲದಕ್ಕೂ ಗಿಫ್ಟ್ ಕೊಟ್ಟಾಗ ನಮ್ಗೆಲ್ಲ ಗೊತ್ತಾಗಲ್ವೇನ್ರೋ?
ಹ್ಮ್ ಹ್ಮ್ ಅದೆಲ್ಲ ನಾಳೆ ನೋಡ್ಕೊಂಡ್ರಾಯ್ತು. ಅಯ್ಯೋ, ನಂಗೆ ಸಿಕ್ಕಾಪಟ್ಟೆ ತಲೆನೋವ್ತಿದೆ, ನಾನು ಹೋಗಿ ಸ್ವಲ್ಪ ಹೊತ್ತು ಮಲ್ಕೋತೀನಿ. ಆಯ್, ಅಡಿಗೆ ಮಾಡಿದ ತಕ್ಷಣ ಬಂದು ಎಬ್ಸು, ತುಂಬಾ ಹೊಟ್ಟೆ ಹಶು ಆಗ್ತಿದೆ, ಗೊತ್ತಾಯ್ತಾ? ಹ್ಮ್.
ಮನೋಜ್, ನೀವೆಲ್ಲಿಗೆ ಹೊರಟ್ರಿ? ಎಷ್ಟು ಕೆಲ್ಸ ಇದೆ ಇಲ್ಲಿ ಮಾಡಕ್ಕೆ. ಶ್ರುತಿಯವ್ರೆ, ಈ ಬಲೂನ್ ಅವ್ರು ಕೊಡಿ.
ನನ್ನ ಕೈಲಿ ಇವೆಲ್ಲ ಆಗಲ್ಲಪ್ಪ, ನಂಗೆ ಸ್ವಲ್ಪ ಕೆಲಸ ಇದೆ, ಅಕೌಂಟ್ ಚೆಕ್ ಮಾಡಬೇಕು.
ಅಯ್ಯೋ, ಮಧ್ಯಾಹ್ನನೇ ಮುಗ್ದೋಯ್ತು ಅಂತ ಹೇಳಿದ್ರಲ್ಲ ಮನೋಜ್.
ಅದು ಹಳೇದು, ನಾನು ಹೇಳ್ತಿರೋದು ಈ ಈಗಿಂದು.
ಆಗಲ್ಲ ಅಂತ ಹೇಳ್ದೆ ತಾನೆ.
ಏ ಮನೋಜ, ತುಂಬ ಕೆಲಸ ಉಳ್ದೋಗಿದೆ ಕಣಯ್ಯ, ಬಾ ಸ್ವಲ್ಪ ಕೆಲಸ ಮಾಡು. ಅಂತ ಮೈ ಬಗ್ಸಿ ಹಾರಾಡೋ ಅಂತ ಕೆಲಸ ಏನಿಲ್ಲ ನೋಡು. ನಿಂಗೆ ಕೂತ್ಕೊಂಡು ಕೆಲಸ ಮಾಡೋದು ಈಸಿ ಅಲ್ವಪ್ಪ, ಅದನ್ನೇ ಮಾಡ್ಬಾ. ನಿಂತ್ಕೊಂಡು ಮಾಡಿದ್ರೆ ತಾನು ನಿಂಗೆ ಆಯಾಸ, ಕೂತ್ಕೊಂಡು ಮಾಡು. ತಗೋ, ಏ ಕೊಡ ಅಂತ ಈಗ ಏನು ಕೊಡ, ಕೂತ್ಕೊಂಡು ಓದು. ತಗೊಳ್ಳೋ ಅಂಟ ಕೊಡೋ ಇದಕ್ಕೆ.
ಆಸೆ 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 ಆಸೆ.